ನಿಂಬಿಯ ವನದ ಮೇಲೆ ಚಂದ್ರಮ ಚಂಡಾಡಿದ. ಆಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಸಳಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ. ಅತ್ತಾರ ಅಳಲೆವ್ವ ಈ ಕೂಸು ನನಗಿರಲೆ, ಕೆಟ್ಟಾರ ಕೆಡಲೆ ಮನಿಗೆಲಸ ಕಂದನಂತ ಮಕ್ಕಳಿರಲೆ ಮನೆ ತುಂಬ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಬಾಡಿಗೆ ಎತ್ತು ದುಡಿದಂಗ, ಬಾಳೆಲೆಯ ಹಸುಂಡು ಬೀಸಿ ಒಗೆದಂಗ. ಬಂಜಿಯ ಮನಿ ಮುಂದ ಬಂಗಾರದ ಒಳಕಲ್ಲ, ಬಂದ ಕುಟಾಕ ಸೊಸಿ ನಿಲ್ಲ ಮಾನಮ್ಮೆ, ಬನ್ನಿ ಮುಡಿಲಾಕ ಮಗನಿಲ್ಲ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿ ಮನೆಗೆ ಯಾರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ. ಹೆಣ್ಣು ಹಡಿಯಲಿ ಬೇಡ, ಹೆರವರಿಗೆ ಕೊಡಬೇಡ, ಹೆಣ್ಣು ಹೋಗಾಗ ಅಳಬೇಡ, ಹಡೆದವ್ವ ಸಿಟ್ಟಾಗಿ ಶಿವಗ ಭಯಬೇಡ. ನಿಂಬಿಯ ವನದ ಮೇಲೆ ಚಂದ್ರಮ ಚಂಡಾಡಿದ.